Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಯಾರಿಗೆಲ್ಲ ಹುಣ್ಣಿಮೆಯ ಮೆಡಿಟೇಷನ್ ಕ್ಲಾಸ್ಗೆ ಜಾಯ್ನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ದಯವಿಟ್ಟು ಬೇಗ ಜಾಯ್ನ್ ಆಗಲಿ. ಯಾಕಂದರೆ ಜಾಯ್ನ್ ಆಗಿ ಹಂಡ್ರೆಡ್ ಸೀಟ್ಸ್ ಮಾತ್ರ ನಾವು ತಗೊಳ್ಳೋದು. ಆ್ಯಂಡ್ ಮುಂಚೆನೇ ನಾನು ಇನ್ಫಾರ್ಮ್ ಮಾಡಿರೋ ಹಾಗೆ ನೈಂಟಿ ನೈನ್ ರುಪೀಸ್ ಕೊಟ್ಟು ಯಾರೆಲ್ಲ ಲಾ ಆಫ್ ಅಟ್ರಾಕ್ಷನ್ ಅಟೆಂಡ್ ಮಾಡಿದಿರೋ ನಿಮಗೆಲ್ಲ ಅಬ್ಸಲ್ಯೂಟ್ಲಿ ಫ್ರೀ. ಹಾಗೆಯೇ ಈಗಿನ ಮೆಡಿಟೇಷನ್ ಕ್ಲಾಸ್ನ ಯಾರು ಅಟೆಂಡ್ ಮಾಡ್ತಿರೋ ಫ್ಯೂಚರಲ್ಲಿ we are planning some other classes ಫ್ರೀಯಾಗಿ ಪ್ರೊವೈಡ್ ಮಾಡೋ ಥರ. ಆ್ಯಂಡ್ ಯಾರ್ಯಾರು ಗ್ರೂಪ್ನ ಲೆಫ್ಟ್ ಮಾಡಿದಿರೋ, ನಾವು ಗ್ರೂಪ್ ಕ್ರಿಯೇಟ್ ಮಾಡಿರ್ತೀವಿ, ನೀವು ಲಾ ಆಫ್ ಅಟ್ರಾಕ್ಷನ್ ಆಗಲಿ ಬೇರೆ ಕೋರ್ಸಸ್ಗೆ ಜಾಯಿನ್ ಆದಾಗ ಆ ಗ್ರೂಪ್ನ ನೀವು ಲೆಫ್ಟ್ ಆಗೋಗಿದ್ರೆ you will not get this opportunity. And ಯಾರೆಲ್ಲ ಗ್ರೂಪಲ್ಲಿ ಇನ್ನೂ ಇದ್ದೀರೋ ನಿಮಗೆ ಫ್ರೀ ಕ್ಲಾಸಸ್ ಮುಂದೆ ಬರೋದನ್ನು ನಾವು ಗ್ರೂಪಲ್ಲಿ ಹಾಕ್ತಿರ್ತೀವಿ, ನೀವು ಜಾಯಿನ್ ಆಗ್ಬೋದು. ಹಾಗೆ ಈ ಮೆಡಿಟೇಷನ್ ಕ್ಲಾಸ್ಗೆ ಒನ್ ನೈಂಟಿ ನೈನ್ ರುಪೀಸ್ ಅಷ್ಟೇ, ಕೇವಲ ಮಾತ್ರ ಒನ್ ನೈಂಟಿ ನೈನ್. ಹಾಗೆ ಈ ಒಂದು ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ. ನನ್ನ ಚಾನಲ್ಲು ಇಂಗ್ಲೀಷ್ ಹಿಂದಿಯಲ್ಲೆಲ್ಲ ಇದೆ. ನೀವು ಯಾರೋ ಕೆಲವೊಬ್ಬರು ಅಲ್ಲಿ ಹೋಗಿ ಮೆಸೇಜ್ ಹಾಕ್ತೀರಾ, ಮೇಡಮ್ ಕನ್ನಡದಲ್ಲಿ ಹೇಳಿ ಅಂತ. ಪ್ಲೀಸ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಯಾವ ಭಾಷೆಯಲ್ಲಿ ಆ ಚಾನಲ್ ಇರುತ್ತೋ ಅದೇ ಭಾಷೆಯಲ್ಲಿ ನಾನು ಹೇಳ್ತೀನಿ. ನಿಮಗೆ ಕನ್ನಡ ಬೇಕಾದರೆ ಕನ್ನಡ ಇನ್ಸ್ಟಾಗ್ರಾಮು ಇದೆ, ಕನ್ನಡ ಯೂಟ್ಯೂಬ್ ಚಾನಲ್ಲು ಇದೆ. ದಯವಿಟ್ಟು ಆ ಚಾನಲ್ಸಲ್ಲಿ ಹೋಗಿ ಮೆಸೇಜ್ ಮಾಡಬೇಡಿ, ಅರ್ಥ ಮಾಡ್ಕೊಳ್ಳಿ how it is possible ಅಲ್ವಾ. ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ. ಹಾಗೆ ಹಾಗೆ ನೋಡೋಣ ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಹಾಗೆ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ.
ಇದು ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂತ, ಇದು ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂತ. ಫಸ್ಟ್ಗೆ the master, aloneness, transformation, mind and fight. Okay, mind and fight. ಇನ್ನು ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ? Love, lovers, wow, experiencing, wow, the fool, isolation, creativity. Thank you. So ನೀವು ಯಾವ ಒಂದು ವ್ಯಕ್ತಿನ ನೆನಪಿಸ್ಕೋತಾ ಇದ್ದೀರೋ ಅವರು ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋ ಬಗ್ಗೆ ಈ ಒಂದು ಟಾಪಿಕ್. ಅವರು ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ yes, he or she is spiritually awaken ಅಂತ ಹೇಳ್ಬೋದು, ಸ್ಪಿರಿಚುವಲ್ ಕನೆಕ್ಷನ್ ಇದೆ ಅಂತ ಹೇಳ್ಬಹುದು. ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಇರೋದ್ರ ಜೊತೆಗೇನೆ ನಿಮ್ಮದೇ ಆದ ಲೈಫಲ್ಲಿ you are fighting alone ಅನ್ನೋದು ವೆರಿ ಕ್ಲಿಯರ್ ಆಗಿದೆ. ಇಲ್ಲಿ ಬಾಡಿ ಕನೆಕ್ಷನ್ ಅನ್ನೋದಕ್ಕಿಂತ ಜಾಸ್ತಿ ಸ್ಪಿರಿಚುವಲ್ ಕನೆಕ್ಷನ್, ಅಂದರೆ ನನಗೆ ನಿನ್ನ ಜೊತೆಗಿರೋದು ಇಷ್ಟ, ನನಗೆ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಇಷ್ಟ, ಈ ರೀತಿಯಾಗಿ ಈ ವ್ಯಕ್ತಿಯ ಮನಸ್ಸಲ್ಲಿರುವಂಥದ್ದು. ಈ ವ್ಯಕ್ತಿಯ ಮನಸ್ಸಲ್ಲಿ ಅಥವಾ ಅವರ ಲೈಫಲ್ಲಿ ನಡೆದಿರುವಂಥ ಕೆಲವೊಂದು ಘಟನೆಗಳನ್ನು ಅವರು ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಆ ಒಂದು ಫೈಟ್ ಬಗ್ಗೆ, ಆ ಒಂದು ಪ್ರಾಬ್ಲಮ್ ಬಗ್ಗೆ ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಅವ್ರು ಯಾವಾಗ ಅಲೋನ್ ಫೀಲ್ ಮಾಡ್ತಾರೋ ಆವಾಗೆಲ್ಲ ನೆನಪಾಗೋದು ಫಸ್ಟ್ ವ್ಯಕ್ತಿ ನೀವೇ ಆಗಿರ್ತೀರ. ಮನಸ್ಸಿನಿಂದ ಅವರು ಎಲ್ಲ ರೀತಿಯಿಂದನೂ ನಿಮ್ಮನ್ನು ಪ್ರೊಟೆಕ್ಟ್ ಮಾಡಬೇಕು ಅನ್ನೋದನ್ನೇ ಯೋಚನೆ ಮಾಡ್ತಾರೆ. ಆಲ್ the time ಅವರ ಪ್ರೇಯರ್ಸಲ್ಲಿ ನಿಮ್ಮನ್ನು ಆ್ಯಡ್ ಮಾಡ್ತಾರೆ. ತುಂಬ ಸತಿ ನಿಮಗೆ ಬಂದಿರೋ ಕಷ್ಟಗಳನ್ನು ಅವರದೇ ಅಂತ ಅವರು ಭಾವಿಸಿ ನಿಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, ಹಾಗೆ ಸಪೋರ್ಟ್ ಸಹ ಮಾಡಿದ್ದಾರೆ. ಮೆಚುರಿಟಿಯಿಂದ ಅವರು ನಿರ್ಧಾರಗಳನ್ನು ತಗೋತಾರೆ. ಆಲ್ the time ಅವ್ರು ನಿಮಗೆ ಸಪೋರ್ಟ್ ಆಗಿ ನಿಂತಿರ್ತಾರೆ, ಸಪೋರ್ಟ್ ಮಾಡ್ತಾರೆ. ಕೆಲವೊಂದು ಸತಿ ನಿಮಗೆ ನಿಮ್ಮ ನಿಮ್ಮ ಲೈಫಲ್ಲಿ ಫೇಲ್ಯೂರ್ ಆಗ್ತಿದೆ, ಇನ್ನು ನನ್ನ ಕೈಯಲ್ಲಿ ಏನೂ ಸಾಧ್ಯ ಆಗ್ತಾ ಇಲ್ಲ ಈ ಒಂದು ಪರಿಸ್ಥಿತಿನ ಸರಿ ಮಾಡೋದಕ್ಕೆ ಅನ್ನೋ ಟೈಮಲ್ಲಿ ಈ ವ್ಯಕ್ತಿ ನಿಮಗೆ ಲೈಫ್ ಸೇವರ್ ಥರ ಬಂದಿರ್ತಾರೆ. ಈ ವ್ಯಕ್ತಿ ಆದಷ್ಟು ನಿಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು, ನಿಮ್ಮ ಮೈಂಡ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡುವಂಥದ್ದು ಈ ವ್ಯಕ್ತಿ.
ಎಷ್ಟೊಂದು ಸತಿ ನೀವು ಹೇಳಕ್ಕಾಗದೇ ಇರೋ ಭಾವನೆಗಳನ್ನ ಅವರೇ ಅರ್ಥ ಮಾಡಿಕೊಂಡು ನಿಮಗೆ ಮೆಸೇಜಸ್ನ ಕೊಟ್ಟಿರುವಂಥದ್ದಿದೆ. ನೀವು ಕಾಲ್ ಮಾಡೋದಕ್ಕಿಂತ ಮುಂಚೆನೆ ಅವ್ರ ಕಡೆಯಿಂದ ಮೆಸೇಜ್ ಅಥವಾ ಕಾಲ್ ಸಹ ಬಂದಿದ್ದಂಥದ್ದಿದೆ. ಆ ವ್ಯಕ್ತಿ ಅವ್ರ ಲೈಫಲ್ಲಿ ತುಂಬ ಸ್ಟ್ರಗಲ್ಸ್ನ ನೋಡಿರೋದ್ರಿಂದ ನಿಮಗೆ ಅವ್ರು ಯಾವಾಗಲೂ ಹೇಳೋದು, ನಿನಗಿನ್ನೂ ಅರ್ಥ ಆಗೋದಿಲ್ಲ ಪ್ರಪಂಚ ಹೇಗಿದೆ ಅಂತ, don't think like that ಅಂತ ತುಂಬ ಸತಿ ಅಡ್ವೈಸ್ ಸಹ ಮಾಡಿದ್ದಾರೆ. ಇನ್ನು ಈ ಪ್ರೀತಿಯಲ್ಲಿ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ಇಲ್ಲಿ ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ನಾನಿದನ್ನ ಮತ್ತೆ ಮತ್ತೆ ಏನು ಹೇಳೋದು ಬೇಡ. ಖಂಡಿತವಾಗಿ ಅವರು ನಿಮ್ಮನ್ನ ಸಂಪೂರ್ಣವಾಗಿ ಪ್ರೀತಿಸ್ತಾ ಇದ್ದಾರೆ. ಮೈಂಡ್ಫುಲ್ನೆಸ್, ನಿಮ್ಮ ಫೇಸ್ ನೋಡಿದ ತಕ್ಷಣನೇ ಅವ್ರಿಗೊಂದು ಸ್ಮೈಲ್ ಬರುತ್ತೆ. ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಅವ್ರ ಮೈಂಡಲ್ಲಿ ಒಂದು ಸ್ಪಾರ್ಕ್ ಅಂತ ಹೇಳಬಹುದು ಅಥವಾ ಮಿಂಚು ಅಂತ ಹೇಳಬಹುದು. ಆ ರೀತಿ ಕ್ರಿಯೇಟ್ ಆಗುವಂಥದ್ದು. ನಿಮ್ಮನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕು ಅನ್ನೋದು ಅವರ ಆಸೆ ಆಗಿರತ್ತೆ ಯಾವಾಗ್ಲೂ. ನಿಮ್ಮ ಜೊತೆಗೆ ಜೀವನ ಪೂರ್ತಿ ಇರಬೇಕು, ಜೊತೆವರೆಗೂ ನಿನ್ನ ಜೊತೆಗಿರಬೇಕು, ಕೊನೆವರೆಗೂ ನಿನ್ನ ಜೊತೆಗೆ ಇರಬೇಕು ಅನ್ನುವಂಥ ಆಸೆ ಅವರಿಗೂ ಇದೆ. ತುಂಬ ಸತಿ ಅವರು ಅದನ್ನು ಶೇರ್ ಸಹ ಮಾಡಿದ್ದಾರೆ. ಬಟ್ ಅವರ ಲೈಫಲ್ಲಿ ಸರ್ಕಮ್ಟೆನ್ಸಸ್ ಹೆಂಗಿದೆ ಅಂದರೆ ಅವರನ್ನು ಐಸೋಲೇಟ್ ಮಾಡಿರುವಂಥದ್ದು. ಆ ಐಸೋಲೇಷನಿಂದ ಅವರು ಆಚೆ ಬರೋದು ತುಂಬ ಕಷ್ಟ. ಯಾಕಂದ್ರೆ ಈ ಪ್ರೀತಿ ಶುರುವಾಗ್ಲೂ ಶುರುವಾದಾಗ್ಲೇ ನಿಮ್ಮಿಬ್ಬರಿಗೂ ಗೊತ್ತಿತ್ತು ನಿಮ್ಮಿಬ್ಬರ ಪರಿಸ್ಥಿತಿ is different from others. ಹಾಗೆಯೇ ಈ ಕಾರಣದಿಂದನೇ ನೀವಿಬ್ರು ಒಂದಾಗಿದ್ದು. ಈ ಪ್ರೀತಿಯಲ್ಲಿ ಸಾಕಷ್ಟು ಅಡೆತಡೆಗಳಿದೆ, ಅಥವಾ ಒಂದಾಗೋದು ಅಂತ ಹೇಳ್ತಿರೋ ಅಥವಾ ಜೊತೆಗಿರೋದು ಅಂತ ಹೇಳ್ತಿರೋ, ಅದು ತುಂಬ ಕಮ್ಮಿ ಸಮಯ. ಆ ಸಮಯದಲ್ಲಿ ನೀವು ಅವ್ರ ಜೊತೆಗೆ ಹ್ಯಾಪಿ ಆಗಿರ್ಬೇಕು. ಆದಷ್ಟು ನಿಮ್ಮ ಲೈಫಲ್ಲಿ ಏನೆಲ್ಲ ಸಿಗಬೇಕು ಅಂತ ಆಸೆ ಪಡ್ತಿರೋ, ಯಾವ ರೀತಿ ಅವ್ರ ಜೊತೆಗಿರೋದಕ್ಕೆ ಇಷ್ಟಪಡ್ತಿರೋ ಅದನ್ನ ಅವರು ನಿಮಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಅವ್ರು ಯಾವಾಗಲೂ ಯೋಚನೆ ಮಾಡ್ತಾರೆ. ನಿಮ್ಮ ಲೈಫು ಅಂತ ಬಂದಾಗ ಆ ವ್ಯಕ್ತಿ ಯಾವುದೇ ರೀತಿಯ ರಿಸ್ಕ್ಗೂ ರೆಡಿ ಆಗಿರ್ತಾರೆ. ಕೋಪನೂ ಸಹ ಮಾಡ್ಕೋತಾರೆ ತುಂಬ ಸತಿ. ಯಾಕೆ ಅಂದರೆ ಡೀಪರ್ ಲೆವೆಲ್ ಲವ್ ಅಂತಾನೆ ಹೇಳಬಹುದು. ಎಗೇನ್ ಇಲ್ಲಿ ಏಜ್ ಫ್ಯಾಕ್ಟರ್ ಇದೆ. ಒಬ್ರು ದೊಡ್ಡವರು ಸಣ್ಣವರು ಈ ರೀತಿ ಮೆಚುರಿಟಿ ಲೆವೆಲು ಹಾಗೆ ಇದೆ. ಒಂದ್ಸತಿ ಅನ್ಸತ್ತೆ ಇಷ್ಟೊಂದು ಏಜ್ ಆಗಿರೋದಕ್ಕೆ ನಮ್ಮಿಬ್ಬರ ಮಧ್ಯ ಈ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗತ್ತಾ ಅಂತ. ನೋ, ಆ ರೀತಿ ಇರೋದ್ರಿಂದಾನೇ ನಿಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರೋದು. ತುಂಬ ವರ್ಷಗಳ ಆದಮೇಲೆ ನೀವು ಮೀಟ್ ಆಗಿರಬಹುದು, ಅಥವಾ ತುಂಬ ಹಿಂದಿನ ಲವ್ ಸ್ಟೋರಿ ಇದು, ಅವಾಗ ಹೇಳ್ಕೊಂಡಿಲ್ಲ ಇವಾಗ ಹೇಳ್ಕೊಂಡಿರುವಂಥದ್ದು, ಅಥವಾ ತುಂಬ ಏಜ್ ಆದಮೇಲೆ ಲವ್ ಶುರು ಆಗಿರುವಂಥದ್ದು, ಈ ರೀತಿಯಾಗಿ ಕಾಣ್ತಾ ಇರುವಂಥದ್ದು ಈ ಒಂದು ಕನೆಕ್ಷನಲ್ಲಿ.
ತುಂಬ ಸತಿ ಅವ್ರು ನಿಮಗೆ ಅಡ್ವೈಸ್ ಮಾಡಿದ್ದಾರೆ, ಪ್ರೀತಿಯಲ್ಲಿ ಗೋಯಿಂಗ್ ವಿತ್ the flow ಹಾಗಿರಬೇಕು, ಒಬ್ರನ್ನೊಬ್ರು ಕಂಟ್ರೋಲ್ ಮಾಡಬಾರ್ದು. ಕಂಟ್ರೋಲ್ ಮಾಡೋದ್ರಿಂದ ಏನಾಗತ್ತೆ ಅಂದರೆ ಆ ಟೈಮ್ಗೆ ಸ್ಯಾಟಿಸ್ಫೈ ಆಗತ್ತೆ ಮನಸ್ಸು, ಬಟ್ ಆ ಟೈಮ್ಗೆ ಇನ್ನೊಬ್ರಿಗೆ ಹರ್ಟು ಸಹ ಆಗಿರತ್ತೆ. ಸೊ ನೋಡ್ಕೊಂಡು ಮಾತಾಡು ಅನ್ನೋದನ್ನ ಅವರು ತುಂಬ ಸತಿ ನಿಮಗೆ ಅಡ್ವೈಸ್ ಮಾಡಿದ್ದಾರೆ. ಹಾಗೆಯೇ ಆ ವ್ಯಕ್ತಿ ಮುಂದೆ ನಾವು ಚೆನ್ನಾಗಿರ್ಬೇಕು, ಮುಂದೆ ನಮ್ಮ ಲೈಫ್ ಚೆನ್ನಾಗಿರ್ಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ವಿಷಯಗಳನ್ನ ಈಗೂ ಹೈಡ್ ಮಾಡ್ತಾರೆ, ನಿಮ್ಮ ಹತ್ರ ಹೇಳ್ಕೊಳ್ಳೋದು ಇಲ್ಲ. ಹೇಳ್ತಾರೆ ಟೈಮ್ ಬಂದಾಗ ನಾನು ನಿನ್ನ ಹತ್ರ ಎಲ್ಲ ಹೇಳ್ಕೊತೀನಿ, ಎಲ್ಲ ಒಳ್ಳೇದಾಗತ್ತೆ ಅಂತ. ಬಟ್ ಆ ಒಂದು ಕ್ಯೂರಿಯಾಸಿಟಿಲಿ ನೀವು ಪದೇ ಪದೇ ವಿಷಯಗಳನ್ನ ಕೆದಕಿ ಕೇಳುವಂಥದ್ದು, ಅಥವಾ ಪ್ರೀತಿಯಲ್ಲಿ ಕಂಪ್ಯಾರಿಸನ್ ಬಗ್ಗೆ ಕೇಳುವಂಥದ್ದು, ಅಂದ್ರೆ ನಾನು ಇಷ್ಟನಾ ಬೇರೆಯವ್ರ ಇಷ್ಟನಾ, ಅಥವಾ ಅವ್ರು ಇಂಪಾರ್ಟೆಂಟಾ ನಾನು ಇಂಪಾರ್ಟೆಂಟಾ, ಈ ಥರದ ವಿಷಯಗಳನ್ನ ಕೇಳುವಾಗ ನಿಮ್ಮ ಪರ್ಸನ್ ತುಂಬ ಇರಿಟೇಟ್ ಆಗುವಂಥದ್ದು, ಅವ್ರು ಹೇಳುವಂಥದ್ದು that is different life, ನಮ್ಮದು ಡಿಫ್ರೆಂಟ್ ಲೈಫ್. ನಾನು ಮತ್ತೆ ಅದನ್ನೇ ಹೇಳೋದು, ಈ ಪ್ರಪಂಚದಲ್ಲಿ ನಿನ್ನ ಜೊತೆಗೆ ಯಾರಿದಾರೋ, ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಿದಾರೋ, that is most important. ಆ ಟೈಮ್ಗೆ ಆ ವ್ಯಕ್ತಿಗೆ ವ್ಯಾಲ್ಯೂ ಕೊಡಿ ಅಂತ ಹೇಳ್ತೀನಿ. ಆ ವ್ಯಕ್ತಿ ಎಷ್ಟೊಂದು ಸತಿ ಅವ್ರ ಲೈಫಲ್ಲಿ ಹುಷಾರಿಲ್ಲ ಅಂದರೆ, ಅಥವಾ ಅವರಲ್ಲಿ ಹಣ ಇಲ್ಲ ಅಂದರೆ, ಅಥವಾ ಪ್ರೀತಿಗಾಗಿ ಅವರು ರಿಸ್ಕ್ ತಗೊಂಡಿರುವಂಥದ್ದಿದೆ, ಆಡ್ ಟೈಮಲ್ಲಿ ಕಾಲ್ ಮಾಡುವಂಥದ್ದು, ಅಥವಾ ಮನೆಯಿಂದ ಹೊರಗೆ ಬರುವಂಥದ್ದು, ಮೆಸೇಜ್ ಮಾಡುವಂಥದ್ದು, ಇದೆಲ್ಲ ಏನಿದೆಲ್ಲ ಡೇ ಆ್ಯಂಡ್ ನೈಟ್. ಎಸ್, ಆ ವ್ಯಕ್ತಿ ಕ್ಯೂರಿಯಸ್ ಆಗಿರ್ತಾರೆ, ಎಲ್ಲಿ ನೀವು ಮೆಸೇಜ್ ಮಾಡಿದ್ರೆ ಬೇಜಾರು ಮಾಡ್ಕೊತಿರೋ, ಮಾಡಿಲ್ಲ ಅಂದರೆ, ಕಾಲ್ ಮಾಡಿಲ್ಲ ಅಂದರೆ ಎಲ್ಲಿ ನೀವು ಕಣ್ಣೀರು ಹಾಕ್ತಿರೋ, ನೀವೆಲ್ಲಿ ಮಿಸ್ ಮಾಡ್ಕೋತಿರೋ, ಆ ಭಯ ಅವ್ರಿಗೆ ಯಾವಾಗ್ಲೂ ಇರುತ್ತೆ. ಆ್ಯಂಡ್ ಎಗೇನ್ ಮತ್ತೆ ಹೇಳ್ತೀನಿ, he or she want to protect you ಎಲ್ಲ ರೀತಿಯಿಂದನೂ. ಅಂದರೆ ಅಲ್ಲಿಗೆ ಹೋಗಬೇಡ ಅಂದರೆ there is a reason, ಅಲ್ಲಿ ಯಾರೋ ನಿಮ್ಮನ್ನ ಹರ್ಟ್ ಮಾಡ್ತಾರೆ, ಅಥವಾ ಇನ್ನೇನೋ ತೊಂದರೆ ಆಗತ್ತೆ, ಅಥವಾ ಒಬ್ ಒಬ್ಬರೇ ಹೋಗ್ಬೇಡ ಅನ್ನೋದು, yes it's a safety concern, ಏನಾದರೂ ಹೆಚ್ಚು ಕಮ್ಮಿ ಆಗಬಹುದು ಅನ್ನೋದು. ಹಾಗೇನೆ ಯಾರ ಹತ್ರನೂ ಮಾತಾಡಬೇಡ ಅನ್ನೋದು ಸಹ ಹಾಗೇನೆ, ಬೇರೆಯವ್ರು ಏನಾದರೂ ಅವ್ರ ಬಗ್ಗೆ ನೆಗೆಟಿವ್ ಹೇಳ್ತಾರೆ, ಅಥವಾ ನೀವು ಅವರನ್ನೇನೋ ಬಲವಂತವಾಗಿ ಕೇಳ್ಕೊಂಡು ಆಮೇಲೆ ನಿಮ್ಮ ಮನ್ಸಿಗೆ ಹಾಕೋತೀರಾ. ಸೊ ಇದೆಲ್ಲ ಕಂಡೀಷನ್ಸ್ ಒಂದೊಂದು ಸತಿ ನಿಮಗೆ ಅನ್ನಿಸ್ಬಹುದು ಉಸಿರು ಕಟ್ಟೋಂಗಾಗತ್ತೆ, ತುಂಬ ಕಂಟ್ರೋಲ್ ಮಾಡ್ತಾರೆ, ಅಥವಾ ಇವರು ನನ್ನನ್ನು ಕಟ್ ಹಾಕ್ದಂಗೆ ಮಾಡ್ತಿದ್ದಾರೆ ಅಂತ. ಬಟ್ ಅವ್ರ ಪ್ರಕಾರ ಅವರು ನಿಮ್ಮನ್ನ ಈ ರೀತಿಯಾಗಿ ಎಲ್ಲ ಕಡೆ ಎಲ್ಲ ರೀತಿಯಿಂದನೂ ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಅನ್ನೋದ್ರ ಸಂಕೇತ. ಸೊ ಇದು ನಿಮ್ಮ ವ್ಯಕ್ತಿ, ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಟಾಪಿಕ್. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಶನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.